ಚಿನ್ನದ ನಾಡಿನಲ್ಲಿ ಕನ್ನಡ ಭಾಷೆಯ ಸೊಬಗು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರ್ನಾಟಕದ ಗಡಿ ಪ್ರದೇಶವಾದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿಯಾಗಿ ಗಡಿನಾಡು ಶಾಲೆಗಳ ಕನ್ನಡ ಭಾಷಾ ಮೇಳ ಕಾರ್ಯಕ್ರಮ ನಡೆಯಿತು. ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಕರ್ಷಕ ಮೆರವಣಿಗೆ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಮನಸೆಳೆಯಿತು. ಹಚ್ಚೇವು ಕನ್ನಡದ ದೀಪ ಎಂಬ ಗೀತೆಯೊಂದಿಗೆ ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾದ GK ವೆಂಕಟಶಿವಾರೆಡ್ಡಿರವರು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಎಲ್ಲ ಶಿಕ್ಷಕ ವೃಂದದವರಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಮಾನ್ಯ ಶಾಸಕರು ಮಾತನಾಡಿ, ಕನ್ನಡ ಭಾಷೆಯ ವೈಶಿಷ್ಟ್ಯತೆ, ನಮ್ಮ ಭಾಷೆಯ ಇತಿಹಾಸ ಮತ್ತು ಗಡಿಭಾಗದಲ್ಲಿ ನಾವು ಕನ್ನಡ ಭಾಷೆಯನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸರ್ಕಾರಿ ಕನ್ನಡ ಶಾಲೆಗಳ ಅಭಿವೃದ್ಧಿಯನ್ನು ಮಾಡಲು ಸದಾ ಸಿದ್ಧರೆಂದು ಶಾಸಕರು ತಿಳಿಸಿದರು. ಇನ್ನು ಇಡೀ ಕಾರ್ಯಕ್ರಮ ಹಬ್ಬದ ವಾತಾವರಣವೇ ಸೃಷ್ಟಿ ಮಾಡಿತ್ತು ಎಂದು ಹೇಳಬಹುದು. ಕನ್ನಡ ಬಾವುಟಗಳು ರಾರಾಜಿಸುತ್ತಿದ್ದವು. ಏನೇ ಆದರೂ ನಮ್ಮ ಭಾಷೆಯನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದೆಂದಿಗೂ ಕನ್ನಡವಾಗಿರು. ಜೈ ಕನ್ನಡಾಂಬೆ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿಂದವೋ.
ತಾನಿ ತಂದನ ತಂದನ. ತಾನಿ ತಂದನ ತಾನಿ ತಂದ.
ಕೋಡಿ ಹರಿಯುತ್ತಿದೆಯಲ್ಲೋ ಕೋಲಾರ ಕೆರೆಗಳೆಲ್ಲ, ಕೋಡಿ ಹರಿಯುತ್ತಿದೆಯಲ್ಲೋ ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತು ಬೆಕ್ಕನ ಕಾತೈತಮ್ಮ. ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತು, ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತು, ಬೆಳ್ಳಪ್ಪರಿ ಕೆರೆಯೇನೋ ಕಾಲಾಡ್ತಾ ಇದೆಯಲ್ಲೋ ಬೆಕ್ಕನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾವಣನ ಹುಂಜ ಕಲ್ಲಂಡ ಜಾಕುತಮ್ಮ.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ನ ಯಾರಪೇ ಕೋಲನ ಕೋಲೆ, ಲೋಲು ಕಿನ್ನುಡಿ ನುಡಿಸುತ್ತಾನೆ, ಕೇರಿ ಕೇರಿ ತಿರುಗುತ್ತಾನೆ, ನಮ್ಮ ಕೇರಿಗೆ ಯಾಕೆ ಬರವಲ್ಯೋ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ನ ಯಾರಪೇ ಕೋಲನ ಕೋಲೆ ಚಿನ್ನ.
ಏನು ನಮ್ಮ ಇಲಾಖೆಯ ಸುತ್ತೋಲೆಯಂತೆ ಗಡಿ ಭಾಗಗಳಲ್ಲಿ ಕನ್ನಡದ ಒಂದು ಭಾಷೆಯ ಮಹತ್ವವನ್ನು, ಅರಿವನ್ನು ತಿಳಿಸಬೇಕು ಮತ್ತು ಅವರಲ್ಲಿ ಕನ್ನಡದ ಒಂದು ಕಲಿಕೆಯನ್ನು ಹೆಚ್ಚು ಮಾಡಬೇಕು, ಕನ್ನಡ ಭಾಷೆ ಮನೆ ಮಾತಾಗಬೇಕು ಅಂತೇಳಿ ಏನು ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ. ಅದರಂತೆ ನಾವು ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಗಡಿ ಭಾಗದ ಒಂದು ಲಕ್ಷ್ಮೀಪುರ ಶಾಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರಾಷ್ಟ್ರೀಯ ಹಬ್ಬಗಳಿಗೆ ಯಾವುದೇ ಕಮ್ಮಿ ಇಲ್ಲ ಅಂತ ಇವತ್ತು ನಮಗೆ ತೋರಿಸ್ಕೊಟ್ಟಿದೆ. ಬಹಳ ಸಂತೋಷ. ಇದಕ್ಕೆ ಕಾರಣಕರ್ತನೆಲ್ಲರೂ ಕೂಡ ನಾನು ಒಕ್ಕೂರಿನಿಂದ ಅಭಿನಂದಿಸ್ತೇನೆ. 14 ಕ್ಲಸ್ಟರ್ಗಳಿಂದ ಬಂದಿರತಕ್ಕಂಥ ಎಲ್ಲ ಅಧ್ಯಾಪಕರನ್ನ, ವಿದ್ಯಾರ್ಥಿ ಬಂಧುಗಳನ್ನ, ನನ್ನ ಪ್ರೀತಿಯ ಮಕ್ಕಳನ್ನು ಎಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಅಧ್ಯಕ್ಷನೆಯಾದ ರೇಣುಕಾರವರೇ, ಮತ್ತೆ ಬಿಇ ಅವರೇ, ನಮ್ಮ ಬೈರವರೇ, ರಾಘವೇಂದ್ರ ಅವರೇ, ಬೈರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧ್ಯಾಪಕ ಬಂಧುಗಳೇ, ಮುಖಂಡರೇ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಧ್ಯಾಪಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಿಜವಾಗ್ಲೂ ಕೂಡ ನನಗಂತೂ ಬಹಳ ಸಂತೋಷ ಆಗ್ತಾ ಇದೆ. ಇನ್ನ ಇರ್ಬೇಕು ಅಂತಿದ್ದೆ. ಇವತ್ತು ನಮಗೆ ಸೂಲಗೂರು ಗ್ರಾಮ ಗಂಗಮಾಂಬಿಕಾ ಅಮ್ಮ ದೇವಸ್ಥಾನದ ಇವತ್ತು ರಥೋತ್ಸವ ಇದೆ 2:30 ಗಂಟೆಗೆ. ಸೊ ಅದರಿಂದ ಹೋಗ್ಬೇಕಾಗಿದೆ. ಇಲ್ಲಿ ಸಾಯಂಕಾಲದವರೆಗೂ ಇದ್ದು ಆರಾಮಾಗಿ ಹೋಗ್ತಾ ಇದೆ. ಅಷ್ಟೊಂದು ಬಹಳ ಸಂತೋಷವಾಗಿದೆ ನನಗೆ. ಮಕ್ಕಳ ಮತ್ತು ಇವನ್ ಶಿಕ್ಷಕರು ಕೂಡ, ಶಿಕ್ಷಕಿಯರು ಬಹಳ ಅದ್ಭುತವಾಗಿ ನಿಜವಾಗ್ಲೂ ಕೂಡ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಎಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. 16 ಕ್ಲಸ್ಟರ್ಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳನ್ನ, ಅಧ್ಯಾಪಕರನ್ನ ಎಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತೇನೆ. ಬಹಳ ಸಂತೋಷ ನಮ್ಗೆ. ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಮತ್ತೆ ನಮ್ಮ ಕಾಳಾಚಾರ್ಯವರು ಮರ್ತೋಗ್ಬಿಟ್ರು ಪಾಪ, ಅವರು ಹೆಚ್ಚಿನ ಒಂದು ಆಸಕ್ತಿ ಅಂತ ಜಗದೀಶ್ ಇವರೆಲ್ಲ ಪಾಪ ಎಲ್ಲರೂ ಕೂಡ ಇದಕ್ಕೆ ಕೈ ಹಾಕಿದ್ರೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲದ್ರೆ ಕಷ್ಟ ಆಗುತ್ತೆ. ಒಂದು ಲಕ್ಷ್ಮೀಪುರದಲ್ಲಿ ಆಯೋಜನೆ ಮಾಡಿಕೊಂಡಿದ್ದು ಬಹಳ ಸಂತೋಷ. ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ನೋಡಿದ್ರೆ ನಿಜವಾಗ್ಲೂ ಕೂಡ ಬಹಳ ಸಂತೋಷವಾಗಿದೆ. ನಮ್ಮ ತಾಲೂಕಲ್ಲಿ ಇಷ್ಟೊಂದು ಕಲೆ ಇದೆಯಲ್ಲ, ಇಷ್ಟೊಂದು ಪ್ರತಿಭೆಗಳಿದೆಯಲ್ಲ, ಇಷ್ಟೊಂದು ಪ್ರತಿಭೆಗಳಿದೆಯಲ್ಲ ಅಂತ ನಮ್ಗೆ ಅರ್ಥವಾಗ್ತಾ ಇದೆ. ಬಹಳ ಸಂತೋಷ. ತಾಲೂಕಿನ ಒಂದು ಮೇಳವನ್ನ ನಾನು ಆಯೋಜನೆ ಮಾಡೋದಕ್ಕೆ ನಾನು ಇದು ನಮ್ಮ TDP ಕಚೇರಿಯನ್ನ ಮತ್ತು ನಮ್ಮ ತಾಲೂಕು ಅಧಿಕಾರಿಗಳನ್ನು ಕೂಡ ಎಲ್ಲರನ್ನೂ.
ವರದಿ M Chiranjeevi, Kolar. KA Kannada news, ನಮ್ಮ ಕನ್ನಡಿಗರ ಧ್ವನಿ.